Hello everyone, welcome to Havya's mini vlog. ಇವತ್ತಿನ ವ್ಲಾಗ್ ಬಂದು ನನ್ನ ಶಿ ಸೀಮಂತದ ಪ್ರಿಪರೇಷನ್ ವ್ಲಾಗ್. ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಕೆಲವೊಂದು ಥಿಂಗ್ಸ್ನ ಬೈ ಮಾಡಬೇಕು, ನಾಳೆ ಶ್ರೀಮಂತ ಇರೋದ್ರಿಂದ. ಇದು ಬಿಫೋರ್ ಡೇ ವ್ಲಾಗ್ ಆಗಿರುತ್ತೆ. ನಾವು ಕೆಲವೊಂದು ಥಿಂಗ್ಸ್ನ ಬೈ ಮಾಡಬೇಕು ಅಂತ ಹೇಳಿ ನಿಯರ್ ಬೈ ಇರುವಂತಹ ಶಾಪ್ಗೆ ಹೋಗ್ತಿದ್ದೀವಿ. ಆ್ಯಕ್ಚುಲಿ ನಮಗೆ ಬಾಗೇಪಲ್ಲಿ ತುಂಬಾ ನಿಯರ್ ಬೈ, ಒಂದು ಟೂ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ನಮ್ಮ ಅತ್ತೆ ಮನೆಗೆ. ಸೊ ಅಲ್ಲಿ ಗುಪ್ತಾ ಸ್ವೀಟ್ಸ್ ಅಂತ ಇದೆ, ಅಲ್ಲಿ ಸ್ವೀಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗ ನಮ್ಮ ಅತ್ತೆ ಮನೆಗೆ ಹೋದರೂ ಇಲ್ಲಿ ಹೋಗಿ ನಾವು ಸ್ವೀಟ್ಸ್ ಅಥವಾ ಚಾಟ್ಸ್ನ ಬೈ ಮಾಡ್ತಾ ಇರ್ತೀವಿ. ಇಲ್ಲಿ ಚಾಟ್ಸು ಅಷ್ಟೇ, ಸ್ವೀಟ್ಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ, ಕ್ವಾಂಟಿಟಿ ಮತ್ತು ಟೇಸ್ಟ್ ಅಂತೂ ನಾವು ಮನೇಲಿ ಮಾಡಿರೋ ಥರನೇ ಇರುತ್ತೆ. ಅದಕ್ಕೆ ನಮಗೆ ಪ್ಲೇಟ್ ಡೆಕೋರೇಷನ್ನು ನಮ್ಮ ಊರ ಕಡೆ ಎಲ್ಲೂ ಸಿಗಲಿಲ್ಲ ಅಂತ ಹೇಳಿ ನಾವೇ ಎಲ್ಲ ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ತಿಂಡಿ ಎಲ್ಲ ತೊಗೊಳಕ್ಕಂತ ಬಂದಿದ್ದೀವಿ. ಮನೆಯಲ್ಲಿ ಪ್ರಿಪೇರ್ ಮಾಡೋಕ್ಕೆ ಅಷ್ಟೊಂದು ನಮಗೆ ಟೈಮ್ ಇದ್ದಿಲ್ಲ. ನಾನು ಲೇಟಾಗಿ ಅತ್ತೆ ಮನೆಗೆ ಹೋಗಿದ್ದರಿಂದ ಏನೂ ಅಷ್ಟು ಬೇಗ ಪ್ಲ್ಯಾನ್ ಮಾಡ್ಲಿಕ್ಕೆ ಆಗಿಲ್ಲ. ಅದಕ್ಕೆ ನಾವು ಹೊರಗಡೆನೆ ತಗೊಳ್ಳೋಣ ಅಂತ ಹೇಳಿ ಗುಪ್ತಾ ಸ್ವೀಟ್ಸಲ್ಲಿ ನಾವೆಲ್ಲ ಸ್ವೀಟ್ಸ್ನ ತಗೊಂಡಿದ್ದು. ಸೊ ಬಾಗೇಪಲ್ಲಿ ನಿಯರ್ ಬೈ ಯಾರಾದರೂ ಇದ್ದರೆ ಈ ಒಂದು ಸ್ವೀಟ್ಸ್ ಕಾರ್ನರ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನೇ ಒಂದು ಫಂಕ್ಷನ್ಸ್ಗಾದರೂ ನಿಮಗೆ ಯಾವ ಥರ ಸ್ವೀಟ್ಸ್ ಆದ್ರೂ ಇವರು ಮಾಡಿಕೊಡ್ತಾರೆ. ಆರ್ಡ್ರ್ ಕೊಟ್ಟರೆ ಸಾಕು, ನಾವು ಬಿಫೋರ್ ಒನ್ ವೀಕ್ ಆ ಥರ ಅವರು ರೆಡಿ ಮಾಡಿ ಇಟ್ಟಿರ್ತಾರೆ. ನಮಗೇನು ಜಾಸ್ತಿ ಬಲ್ಕಲ್ಲಿ ಬೇಕಿದ್ದಿಲ್ಲ ಅಂತ ಹೇಳಿ ನಾವು ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡ್ತಿದ್ದೀವಿ. ಸೊ ಇಲ್ಲಿ ನಾನು ಕೋನ್ದು ಪುರಿ ಕೋನ್ನ ನೋಡ್ತಿದ್ದೀನಿ. ಪುರಿ ಕೋನು ಮತ್ತು ಪುರಿ ಉಂಡೆ, ಚಕ್ಲಿ, ನಿಪ್ಪಟ್ಟು ಅದೆಲ್ಲ ತಗೋಬೇಕು ಅಂತ ಹೇಳಿ ಇಲ್ಲಿ ನೋಡ್ತಿದ್ದೀವಿ, ಎಷ್ಟೆಷ್ಟು ಕ್ವಾಂಟಿಟಿ ಬೇಕು ಏನು ಅಂತ ಹೇಳಿ. ನಾವು ಮನೆಯಲ್ಲೇ ಪ್ಲೇಟ್ ಡೆಕೋರೇಷನ್ನ ಈಸಿಯಾಗಿ ಮಾಡ್ಕೋಬೋದು. ನಾವೇನು ಮತ್ತೆ ಹೊರಗಡೆಯಿಂದ ಮಾಡಿಸ್ಕೋಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಪೇಷನ್ಸ್ ಇರಬೇಕು ಅಷ್ಟೇ. ನಾವು ಅದೆಲ್ಲ ತೊಗೊಂಡು ಅಲ್ಲೇ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಈವ್ನಿಂಗು ನಮ್ಮ ತೋಟದ ಕಡೆ ವಾಕ್ಗೆ ಅಂತ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಆವತ್ತು ವೆದರು. ಸೊ ಇದು ನಮ್ಮ ತೋಟದ ಹತ್ರ. ಆ್ಯಕ್ಚುಲಿ ನನಗೆ ನಮ್ಮ ಅತ್ತೆಯವ್ರ ಮನೆಗೆ ಹೋದಾಗ ಏನು ಕ್ರೇವಿಂಗ್ಸ್ ಇದೆ ಅಂತ ಕೇಳಿದರು. ನಾನು ಅವ್ರನ್ನ ಒತ್ತು ಶಾವಿಗೆ ಮಾಡಿ ಅಂತ ಹೇಳಿದ್ದೆ. ಸೊ ಇಲ್ಲಿ ನಮ್ಮ ಅತ್ತೆ ನಾವು ಬಾಗೇಪಲ್ಲಿಯಿಂದ ಎಲ್ಲ ಬರೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಒತ್ತು ಶಾವಿಗೆ ಮಾಡಿಕೊಟ್ರು. ಇಲ್ಲಿ ನಮ್ಮ ಹಸ್ಬೆಂಡು ಆಟ ಆಡಿಕೊಂಡು ಒತ್ತು ಶಾವಿಗೆನ ಒತ್ತುತ್ತಾ ಇದ್ದಾರೆ. ಆ್ಯಕ್ಚುಲಿ ಒತ್ತು ಶಾವಿಗೆ ನಮ್ಮ ಹೆಲ್ತ್ಗೆ ತುಂಬಾ ಇಂಪಾರ್ಟೆಂಟು. ತುಂಬಾ ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಒತ್ತು ಶಾವಿಗೆ. ತುಂಬಾ ಟೇಸ್ಟಿಯಾಗೂ ಸಹ ಇರುತ್ತೆ. ಆಗಿನ ಕಾಲದಲ್ಲೆಲ್ಲ ರಜೆಗಳಿಗೆ ಹೋದರೆ ನಮಗೆ ಇಲ್ಲಿ ನಮ್ಮಪ್ಪ ಅವರ ಅಮ್ಮ ತುಂಬಾ ಇದೆಲ್ಲ ಮಾಡಿಕೊಡ್ತಿದ್ರು, ತುಂಬಾ ಚೆನ್ನಾಗಿತ್ತು. ಬಟ್ ನಮ್ಮ ಅತ್ತೆ ಅವರ ಮನೆ ಕಡೆ ಅವರು ಒತ್ತು ಶಾವಿಗೆಗೆ ಪಾನಕ ಮಾಡ್ತಾರೆ. ಬಟ್ ಅಮ್ಮ ಮನೆ ಕಡೆ ಒತ್ತು ಶಾವಿಗೆ ಉಪ್ಸಾರು ಮಾಡ್ತಾರೆ. ನಾನು ಯಾವತ್ತೂ ರಾಗಿ ಒತ್ತು ಶಾವಿಗೆಗೆ ಪಾನಕ ಟ್ರೈ ಮಾಡಿದ್ದಿಲ್ಲ, ಇದೇ ಫಸ್ಟ್ ಟೈಮು. ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಪ್ರಿಪೇರ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಅಮ್ಮ ಮನೆಯವರು ಬಿಫೋರ್ ಒನ್ ಡೇನೇ ಬಂದಿದ್ದು ಶ್ರೀಮಂತಕ್ಕೆ, ಅಲ್ಲೆಲ್ಲ ಪ್ರಿಪರೇಷನ್ ಮಾಡೋಕ್ಕೆ. ಅವರು ಬಂದು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಾವು ಪ್ಲೇಟ್ ಡೆಕೋರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಿ ನನ್ನ ಅಮ್ಮ ಮತ್ತು ಅಕ್ಕ ನನಗೆ ಪ್ಲೇಟ್ ಡೆಕೋರೇಷನ್ಗೆ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನಾವು ಕೇನ್ ಬ್ಯಾಸ್ಕೆಟ್ಸ್ ಸಿಲ್ವರ್ ಪ್ಲೇಟ್ಸಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಕಾಮನ್ ಆಗುತ್ತೆ ಅಂತ ಹೇಳಿ ನಾನು ಇಲ್ಲೇ ಚಿಕ್ಕಪೇಟೆಯಿಂದನೇ ಕೇನ್ ಬ್ಯಾಸ್ಕೆಟ್ಸ್ ಎಲ್ಲ ತೊಗೊಂಡೋಗಿದ್ವಿ.
ತುಂಬಾ ರೀಸನಬಲ್ ಪ್ರೈಸ್ಗೆ ನಮಗೆ ಕೇನ್ ಬಾಸ್ಕೆಟ್ಸ್ ಎಲ್ಲ ಸಿಕ್ತು. ನಾನು ಚಿಕ್ಕಪೇಟೆ ಬೆಂಗಳೂರಲ್ಲೇ ತೊಗೊಂಡಿದ್ದಿದ್ದು. ಸೊ ಏನಾದರೂ ಈವೆಂಟ್ಸ್ ಇದ್ದರೆ ನಾವು ಈ ಥರ ತೆಗೆದಿಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ನಾವು ಡೆಕೋರೇಷನ್ಸ್ ಮಾಡ್ಕೋಬೋದು. ಇದನ್ನು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ನಮ್ಮ ಮನೇಲಿ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಸ್ ಇದ್ದಾಗ ಆ ಥರ ಎಲ್ಲ ನಾವು ಈ ಥರ ಡೆಕೋರೇಷನ್ಸ್ನ ಮಾಡ್ಕೊಬೋದು ಆರಾಮಾಗಿ ಮನೆಯಲ್ಲೇ. ಇಲ್ಲಿ ನಾನು ಕ ತಿಂಡಿ ಅದೇನೇನು ತಂದಿದ್ನೋ ಅದೆಲ್ಲ ಕೇನ್ ಬಾಸ್ಕೆಟ್ಸಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಚಾಕ್ಲೆ ಚಾಕ್ಲೇಟ್ಸ್ನ ರ್ಯಾಪ್ ಮಾಡ್ತಿದ್ದೀವಿ. ಅಲ್ಲಿ ಮಕ್ಕಳು ಸೀಮಂತಕ್ಕೆ ಬಂದಿರೋ ಮಕ್ಕಳಿಗೆ ಎಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ, ಖುಷಿ ಆಗ್ತಾರೆ ಅಂತ ಹೇಳಿ. ಸೊ ನಾನು ಇದು ಅಷ್ಟೇ ಚಾಕ್ಲೇಟ್ ರ್ಯಾಪ್ ಮಾಡ್ತಿರೋದು ಮತ್ತು ಬ್ಯಾಸ್ಕೆಟು ಅದೆಲ್ಲನೂ ಚಿಕ್ಕಪೇಟೆಯಲ್ಲೇ ತೊಗೊಂಡಿದ್ದು. ಆ್ಯಕ್ಚುಲಿ ಇದು ನಮಗೆ ಕೆಲವೊಂದು ಬ್ಯಾಸ್ಕೆಟ್ಸು ನನಗೆ ನಮ್ಮ ಅಕ್ಕ ಅವರು ಕೊಟ್ಟಿದ್ದರು. ಸೊ ನಾನು ಕೆಲವೊಂದು ಬ್ಯಾಸ್ಕೆಟ್ಸ್ನ ತೊಗೊಂಡಿದ್ದೆ. ಸೊ ಫ್ರೂಟ್ಸ್ನ ರ್ಯಾಪ್ ಮಾಡೋಕ್ಕೆ ನಾನಿಲ್ಲಿ ಟ್ರಾನ್ಸ್ಪರೆಂಟ್ ರ್ಯಾಪ್ ಫುಡ್ ರ್ಯಾಪ್ನ ಯೂಸ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಇದರಿಂದ ನಾವು ರ್ಯಾಪ್ ಮಾಡೋದ್ರಿಂದ ಸ್ವಲ್ಪ ಫುಡ್ಡು ಇದು ನಾವೇನೇ ಆಗಲಿ ತಿಂಡಿ ಮತ್ತು ಫ್ರೂಟ್ಸು ಅದೆಲ್ಲ ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ಸೊ ರ್ಯಾಪ್ ಮಾಡಿ ಇಟ್ಕೊಟ್ಟಿದ್ದೀನಿ. ಇದು ರ್ಯಾಪ್ ಮಾಡೋವಾಗ ನಾವು ತುಂಬಾ ಹುಷಾರಾಗಿರಬೇಕು, ಯಾಕಂದರೆ ಅದು ಲೂಸ್ ಆದರೆ ಮತ್ತೆ ರ್ಯಾಪು ಚೆನ್ನಾಗಿ ಬರಲ್ಲ. ಸೊ ಒಬ್ಬರು ಯಾರಾದರೂ ಟೈಟಾಗಿ ಅದನ್ನು ಇಟ್ಕೊಂಡು ಇನ್ನೊಬ್ಬರು ಕಟ್ ಮಾಡಿ ಅದನ್ನು ರ್ಯಾಪ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ರ್ಯಾಪ್ ಮಾಡೋವಾಗ್ಲೂ ಅಷ್ಟೇ ಡಬಲ್ ಟೈಮ್ ರ್ಯಾಪ್ ಮಾಡ್ಕೊಳ್ಳಿ. ಸೊ ಒಂದು ಸೈಡ್ ಒಂದು ಸಲ ಮತ್ತು ಇನ್ನೊಂದು ಸೈಡ್ ಅದನ್ನು ತಿರುಗಿಸ್ಕೊಂಡು ಇನ್ನೊಂದು ಸಲ ರ್ಯಾಪ್ ಮಾಡಿಕೊಂಡ್ರೆ ತುಂಬ ಟೈಟಾಗಿರುತ್ತೆ. ಸೊ ನಾನಿದಕ್ಕೆ ಕ್ಲಾತೂ ತೊಗೊಂಬಂದಿದ್ದೆ. ಸೊ ನೋಡೋಣ ಇದು ಏಕೆ ಕಾಣಿಸುತ್ತೆ ಅಂತ ಹೇಳಿ. ಕೇನ್ ಬ್ಯಾಸ್ಕೆಟ್ಸ್ಗೆ ಆ್ಯಕ್ಚು ಆ್ಯಕ್ಚುಲಿ ಕ್ಲಾತ್ನ ಟ್ರೈ ಮಾಡಿದ್ವಿ, ಅದೇನು ಅಷ್ಟೊಂದು ಚೆನ್ನಾಗಿ ಕಾಣಿಸ್ಲಿಲ್ಲ. ಸೊ ಸರಿ ಅಂತ ಹೇಳಿ ಫ್ರೂಟ್ಸ್ಗೆ ಹಾಕೋಣ ಅಂತ ಹೇಳಿ ನಾವಿಲ್ಲಿ ಫಸ್ಟು ಏನೇ ಆಗಲಿ ನಾವು ಕ್ಲಾತ್ ಯೂಸ್ ಮಾಡಿದ್ರೂ ಸಹ ಅಷ್ಟೇ. ಸೊ ಈ ಥರ ಫಸ್ಟು ಟ್ರಾನ್ಸ್ಪರೆಂಟ್ ಫುಡ್ ರ್ಯಾಪಲ್ಲಿ ರ್ಯಾಪ್ ಮಾಡ್ಕೊಳ್ಳಿ. ಆಮೇಲೆ ನಾವು ಕ್ಲಾತ್ನ ಯೂಸ್ ಮಾಡಿದ್ರೆ ಕ್ಲಾತು ನಮಗೆ ಗಲೀಜಾಗಲ್ಲ, ಇದು ಫುಡ್ ರ್ಯಾಪ್ ಸಹ ನಮಗೆ ಟೈಟಾಗಿ ಇರುತ್ತೆ. ಸೊ ನಾವಿಲ್ಲಿ ಅದೆಲ್ಲ ರ್ಯಾಪ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಕ್ಲಾತಲ್ಲಿ ಟೈ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೋತಿದ್ದೀವಿ. ಸೊ ನಾನಿಲ್ಲಿ ಗೋಲ್ಡನ್ ಕಲರ್ ಕ್ಲಾತ್ನ ತೊಗೊಂಡಿದ್ದೆ. ಇದು ಅಷ್ಟೇ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಆಲ್ಮೋಸ್ಟ್ ಟೆನ್ ಮೀಟರ್ಸ್ಗೆ three hundred or three fifty something ಬಿತ್ತು ಅಂತ ಅನಿಸುತ್ತೆ, ನನಗೆ ಸರಿಯಾಗಿ ನೆನಪಿಲ್ಲ. ಸೊ ಇದು ಒಂದು ಹತ್ತು ಪ್ಲೇಟ್ ಡೆಕೋರೇಷನ್ ಮಾಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಸೊ ಯೂಸ್ ಆರಾಮಾಗಿ ನಾವು ಹತ್ತು ಪ್ಲೇಟ್ ಡೆಕೋರೇಷನ್ಗೆ ನಾವು ಇದನ್ನು ಯೂಸ್ ಮಾಡ್ಬೋದು. ಸೊ ಫಸ್ಟು ನಾವಿಲ್ಲಿ ಟ್ರೈ ಮಾಡ್ತಿದ್ದೀವಿ ಹೇಗೆ ಬರುತ್ತೆ ಏನು ಅಂತ ಹೇಳಿ. ಸೊ ನೀವು ಇದು ಒಂದು ಸಲ ತೊಗೊಂಡ್ರೆ ಮೆಷರ್ಮೆಂಟ್ನ ಕರೆಕ್ಟಾಗಿ ಇಟ್ಕೊಂಡು ಈ ಕ್ಲಾತ್ನ ನೀವು ಮತ್ತೆ ರೀಯೂಸ್ ಮಾಡ್ಕೊಬೋದು, ಏನೂ ಆಗಲ್ಲ, ಹಾಳಾಗಲ್ಲ ಇದು ಕ್ಲಾತು. ಸೊ ನಾವು ಯಾವಾಗ ಬೇಕಾದರೂ ನಮ್ಮ ಫಂಕ್ಷನ್ಸು ನೆಕ್ಸ್ಟ್ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ಸ್ ಇದೆ ಅಂತ ಹೇಳಿದಾಗ ನಾವು ಮತ್ತೆ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದನ್ನ ಯೂಸ್ ಮಾಡೋವಾಗ ಫಸ್ಟು ಮೆಷರ್ ಮಾಡ್ಕೊಳ್ಳಿ ಎಷ್ಟು ಕ್ಲಾತ್ ಬೇಕಾಗ್ಬೋದು ಅಂತ ಹೇಳಿ. ಸ್ವಲ್ಪ ಕ್ಲಾತ್ ವೇಸ್ಟ್ ಆಗೇ ಆಗುತ್ತೆ ಕಟ್ ಮಾಡೋವಾಗ ಅಲ್ಲಿ ಇಲ್ಲಿ, ಬಟ್ it's okay. ನೀವು ಮೆಷರ್ ಮಾಡಿಕೊಂಡು ಅದನ್ನು ಕಟ್ ಮಾಡಿ ಆಮೇಲೆ ಟೈ ಮಾಡಬೇಕಾಗುತ್ತೆ. ಸೊ ನಾನಿಲ್ಲಿ ಮೆಷರ್ ಮಾಡ್ಕೋತಿದ್ದೀನಿ ಎಷ್ಟು ಕ್ಲಾತ್ ಬೇಕಾಗುತ್ತೆ, ಕಾಣಿಸುತ್ತಾ ಇಲ್ವಾ ಅಂತ ಹೇಳಿ. ಇನ್ನೊಂದು ನಿಮಗೆ ಇದೇ ಥರದಲ್ಲಿ ನಿಮಗೆ ನೆಟ್ ಕ್ಲಾತು ಸಹ ಸಿಗುತ್ತೆ. ಸೊ ಅದೂ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಕ್ಲಾತ್ ಇಷ್ಟ ಆಯಿತು ಅಂತ ಹೇಳಿ ನಾನು ಇದು ತೊಗೊಂಡೆ. ಶಿಮ್ಮರ್ ಕ್ಲಾತ್ಸು ಸಿಗುತ್ತೆ ಚಿಕ್ಕಪೇಟೆಯಲ್ಲಿ. ನಿಮಗೆ ತುಂಬಾ ವೆರೈಟಿ ಆಫ್ ಆಪ್ಷನ್ಸ್ ಇರುತ್ತೆ, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ತೊಗೋಬೋದು. ಸೊ ಡೆಕೋರೇಷನ್ಸ್ ಎಲ್ಲ ನಾವೇ ಆರಾಮಾಗಿ ಮಾಡ್ಕೋಬೋದು, ಬಟ್ ಸ್ವಲ್ಪ ಪೇಷನ್ಸಿಂದ ಇರಬೇಕು ಅಷ್ಟೇ.
ಸೊ ನಾವಿಲ್ಲಿ ಫಸ್ಟೇ ಡಿಸೈಡ್ ಆಗಿದ್ವಿ, ನಮಗೆ ಪ್ಲೇಟ್ ಡೆಕೋರೇಷನ್ ಅಲ್ಲೇ ಸಿಕ್ಕಿದ್ರೆ ಅಲ್ಲೇ ಮಾಡಿಸ್ಕೊಳ್ಳೋಣ, ಅಥವಾ ಇಲ್ಲಾಂದರೆ ನಾವೇ ಮಾಡ್ಕೊಳ್ಳೋಣ, ಹೇಗಿದ್ರು ಬ್ಯಾಸ್ಕೆಟ್ಸ್ ಎಲ್ಲ ಇದೆ ಅಲ್ವಾ ಮನೆಯಲ್ಲಿ ಅಂತ ಹೇಳಿ. ಸೊ ಇಲ್ಲಿ ಅದಕ್ಕೆ ನಾನು, ಅಕ್ಕ ಮತ್ತು ಅಮ್ಮ ಅವರೆಲ್ಲ ನಂಗೆ ತುಂಬಾ ಹೆಲ್ಪ್ ಮಾಡಿದ್ರು ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಲಿಕ್ಕೆ. ಸೊ ಈಗ ನೀವು ಈ ಕ್ಲಾತ್ನ ಮೆಷರ್ಮೆಂಟ್ ತೊಗೊಂಡಿರೋದ್ರಲ್ಲಿ ಕಟ್ ಮಾಡಿ ನೀಟಾಗಿ ಅದನ್ನ ಒಂದು ಫ್ಲವರ್ ಥರ ಬರೋ ಥರ ಅದನ್ನು ಒಂದು ಹತ್ರಕ್ಕೆ ನೀವು ಜಾಯಿನ್ ಮಾಡ್ಕೊಬೇಕು. ಸೊ ಇದು ನೋಡ್ಕೊಳ್ಳಿ, ಮೆಷರ್ಮೆಂಟ್ ಏನಾದರೂ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ನೀವು ಕ್ಲಾತ್ನ ಕಟ್ ಮಾಡ್ಕೊಬೋದು. ಸೊ ಇಲ್ಲಿ ನಮಗೆ ಮೆಷರ್ಮೆಂಟ್ ಕರೆಕ್ಟಾಗಿತ್ತು. ಸೊ ಅದನ್ನು ಅರೇಂಜ್ ಮಾಡ್ತಿದ್ದೀವಿ, ಹೇಗೆ ಅದು ಕ್ಲಾತ್ನ ಅರೇಂಜ್ ಮಾಡೋದು ಅಂತ ಹೇಳಿ ನೋಡ್ತಾ ಇದ್ದೀವಿ. ಸೊ ಯಾವ ಥರ ಫ್ಲವರ್ ಶೇಪ್ ಬರುತ್ತೆ, ರೋಸ್ ಮಾಡೋದಾ ಅಥವಾ ಹಾಗೆ ಬಂಚ್ ಬಿಡೋದಾ ಅಂತ ಹೇಳಿ. ಸೊ ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ನೀವು ಇದನ್ನು ಮಾಡ್ಕೊಬೋದು ಆರಾಮಾಗಿ. ಸೊ ನೀವು ಇದೇ ಥರ ತಿಂಡಿಗೂ ಸಹ ಇದನ್ನು ಹಾಕ್ಬೋದು, ಬಟ್ ಕಾಣಿಸಲ್ಲ. ನೆಟ್ ತೊಗೊಂಡ್ರೆ, ನೆಟ್ ಕ್ಲಾತ್ ತೊಗೊಂಡ್ರೆ ನಿಮ್ಗೆ ಆರಾಮಾಗಿ ಕಾಣಿಸುತ್ತೆ. ನೋಡ್ಕೊಳ್ಳಿ, ನಿಮಗೆ ಯಾವ ಕ್ಲಾತ್ ಇಷ್ಟನೋ ಆ ಥರ ನೀವು ತಗೊಂಡು ನೀವು ಡೆಕೋರೇಷನ್ನ ಮಾಡ್ಕೊಬೋದು. ಸೊ ಇನ್ನು ಕೇನ್ ಬ್ಯಾಸ್ಕೆಟ್ಸಲ್ಲೂ ಅಷ್ಟೇ, ಬಾತ್ಕೋಳಿ ಇರುವಂತಹ ಬ್ಯಾಸ್ಕೆಟ್ಟು ತುಂಬಾ ಆಪ್ಷನ್ಸ್ ಇರುತ್ತೆ ಚಿಕ್ಕಪೇಟೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ನೀವು ತೆಗೆದು ಒಂದು ಸ ಒಂದು ಸಲ ನಾವು ಇಟ್ಕೊಂಡ್ರೆ ನಾವು ಏನೇ ಫಂಕ್ಷನ್ಸ್ ಆದರೂ ನಮ್ಮ ಮನೆಯಲ್ಲಿ ಅದನ್ನು ಆರಾಮಾಗಿ ಯೂಸ್ ಮಾಡ್ಕೊಬೋದು, ರಿಯೂಸ್ ಮಾಡ್ಕೋಬೋದು, ಎಲ್ಲರಿಗೂ ನಾವು ಬೇರೆಯವ್ರಿಗೂ ಸಹ ನಾವಿಲ್ಲಿ ಕೊಡ್ಬೋದು. ಸೊ ಒಂದು ಏನು ಅಂದರೆ ನಾನು ಹೇಳ್ದಾಗೆ ಪೇಷನ್ಸ್ ಇರಬೇಕು ಅಷ್ಟೇ ಇದೆಲ್ಲ ಮಾಡೋಕ್ಕೆ. ಸೊ ಈಗ ನಾವು ಮೆಷರ್ಮೆಂಟ್ನೆಲ್ಲ ನೋಡಿಕೊಂಡು ಅದನ್ನು ಒಂದು ಬಂಚಾಗಿ ಮಾಡ್ಕೊತಿದ್ದೀವಿ. ಸೊ ಇದು ಬಂಚಾಗಿ ಮಾಡ್ಕೊಂಡ್ಮೇಲೆ ಇದಕ್ಕೆ ಟೈಯಿಂಗು ಅಷ್ಟೇ ಒಂದು ದಾರ ಬರುತ್ತೆ ಗೋಲ್ಡನ್ ಕಲರು. ಆ್ಯಕ್ಚುಲಿ ನಾವು ರಬ್ಬರ್ ಬ್ಯಾಂಡ್ಸ್ ಹಾಕೋಣ ಅಂತ ಅಂದ್ಕೊಂಡ್ವಿ, ಬಟ್ ಅದು ತುಂಬ ಚೆನ್ನಾಗಿ ಕಾಣಿಸಲ್ಲ. ನನಗೆ ಅಲ್ಲೇ ಚಿಕ್ಕಪೇಟೆಯಲ್ಲಿ ಅಂಗಡಿಯಲ್ಲಿ ಸಜೆಸ್ಟ್ ಮಾಡಿದ್ರು, ಮೇಡಮ್ ರಬ್ಬರ್ ಬ್ಯಾಂಡ್ಸ್ ಹಾಕಿದ್ರೆ ಅಷ್ಟು ಲುಕ್ ಇರಲ್ಲ, ನೀವು ಈ ಥರದ ಗೋಲ್ಡನ್ ಕಲರು ದಾರ ಬರುತ್ತೆ ಅದನ್ನೇ ತಗೊಳ್ಳಿ ಅಂತ ಹೇಳಿ. ಇದು ಸ್ವಲ್ಪ ಸ್ಟ್ರಾಂಗಾಗೂ ಇರುತ್ತೆ. ಸೊ ನಾನು ಅದಕ್ಕೆ ಆ ದಾರದ ರೋಲ್ನೇ ತೊಗೊಂಡಿದ್ದೆ, ಮತ್ತು ಫ್ಯೂಚರಲ್ಲಿ ನಮಗೆ ಯೂಸ್ ಆಗುತ್ತೆ, ಏನು ಹಾಳಾಗಲ್ಲ ಅಂತ ಹೇಳಿ. ಸೊ ಆ ದಾರದ ರೋಲು ಅಷ್ಟೇ, ಆಲ್ಮೋಸ್ಟ್ ಅದು ಕಂಪ್ಲೀಟ್ ರೋಲ್ ನನಗೆ ಟೂ ಹಂಡ್ರೆಡ್ ರುಪೀಸ್ ಏನೋ ಬಿತ್ತು. ಅಲ್ಲೇ ಕೇನ್ ಬ್ಯಾಸ್ಕೆಟ್ಸು ಅದೆಲ್ಲ ಏನು ಡೆಕೋರೇಷನ್ ಐಟಮ್ ಸಿಗುತ್ತೋ ಅಲ್ಲೇ ನಿಮ್ಗೆ ಆರಾಮಾಗಿ ಸಿಗುತ್ತೆ, ನಾವೇನು ಹುಡುಕಬೇಕು ಅಂತ ಎಲ್ಲ ಏನೂ ಇಲ್ಲ. ಸೊ ಅದನ್ನು ಟೈ ಮಾಡಿದ್ರೆ ಇದು ತುಂಬಾ ಟೈಟಾಗಿರುತ್ತೆ. ಸೊ ನಾವು ನೋಡ್ತಿದ್ದೀವಿ ಇಲ್ಲಿ ಕಾಣಿಸುತ್ತಾ ಫ್ರೂಟ್ಸು ಅಂತ, ಫ್ರೂಟ್ಸ್ ಆರಾಮಾಗೆ ಕಾಣಿಸುತ್ತೆ ಈ ಥರ ಕ್ಲಾತ್ಸಲ್ಲಿ. ಬಟ್ ತಿಂಡಿ ಸ್ವಲ್ಪ ಕಾಣಿಸೋದು ಡೌಟೇ ಅಂತ ಹೇಳಿ ನಾವು ತಿಂಡಿಗೆ ಈ ಥರ ಎಲ್ಲ ಕ್ಲಾತ್ ಹಾಕಲಿಲ್ಲ, ಜಸ್ಟ್ ಅಲ್ಯೂಮಿನಿಯಂ ಫಾಯಿಲ್ನ ಹಾಕಿ ಬಿಟ್ಟಿದ್ವಿ ಅಷ್ಟೇ. ಸೊ ಇಲ್ಲಿ ಆ ತ ಆ ದಾರಾನ ತಗೊಂಡು ನೀಟಾಗಿ ಟೈ ಮಾಡ್ಕೊಳ್ಳಿ. ಸೊ ಇದಕ್ಕೆ ದಾರ ಟೈ ಮಾಡಿದ ಆದಮೇಲೆ ಫ್ಲವರ್ಸ್ ಸಿಗುತ್ತೆ. ನಾನು ಫ್ಲವರ್ಸ್ನ ತೆಗೆದು ಇಟ್ಕೊಂಡಿದ್ದೆ. ಇಲ್ಲಿ ಫ್ಲವರ್ ಹಾಕೋ ವೀಡಿಯೋ ನಾನು ತೊಗೊಂಡಿದ್ದಿಲ್ಲ. ಆ್ಯಕ್ಚುಲಿ ನಾವು ಫ್ಲವರ್ಸ್ನ ಬೆಳಗ್ಗೆ ಇಟ್ಟಿದ್ದು, ರಾತ್ರಿ ಇಟ್ಟರೆ ಅದು ಹಾಳಾಗುತ್ತೆ ಅಲ್ಲಿ ಇಲ್ಲಿ ಇಟ್ಟು ಅಂತ ಹೇಳಿ. ನಾನು ಅಪ್ಕಮಿಂಗ್ ನನ್ನ ವ್ಲಾಗ್ಸಲ್ಲಿ ನಾನು ಅದನ್ನು ಪೋಸ್ಟ್ ಮಾಡ್ತೀನಿ, ಹೇಗೆ ಫ್ಲವರ್ನ ಸ್ಟಿಕ್ ಮಾಡಿದ್ವಿ ಅದರ ಮೇಲೆ ಅಂತ ಹೇಳಿ. ಸೊ ಇಲ್ಲಿ ಅದನ್ನ ಟೈಟಾಗಿ ನೀವು ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ, ಅದು ಬಂದುಬಿಟ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ನೀಟಾಗಿ ಟೈಟಾಗಿ ಸೆಕ್ಯೂರ್ ಮಾಡಿಕೊಂಡ್ರೆ ಅದು ಆರಾಮಾಗಿರುತ್ತೆ.
ಅದ್ರ ಮೇಲೆ ಸ್ಟಿಕ್ ಮಾಡೋ
ಫ್ಲವರ್ಸು ಅಷ್ಟೇ ನಮಗೆ ಆಪ್ಷನ್ಸ್ ತುಂಬಾ ಸಿಗುತ್ತೆ. ನೀವು ಥೀಮ್ ಏನಂತ ಅಂದ್ಕೊಂಡಿದ್ರು ಅಥವಾ ನಿಮ್ಮ sari colour decoration depending on that ನೀವು ಡಿಸೈಡ್ ಮಾಡ್ಬೋದು ಯಾವ ಥರ ಫ್ಲವರ್ ಬೇಕು ಅಂತ ಹೇಳಿ. ನಾನು ಆಲ್ಮೋಸ್ಟ್ ನನ್ನ ಸೀಮಂತಕ್ಕಿಂತ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ ಎಲ್ಲ ಶಾಪಿಂಗ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ನಮಗೆ ಟೈಮ್ ಸಿಗಲ್ಲ ಅಂತ ಹೇಳಿ ನಾವು ಗಿಫ್ಟ್ಸು ಅದೆಲ್ಲ ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳಿ ಚಿಕ್ಕಪೇಟೆಗೆ ಹೋಗಿದ್ವಿ.
ಆವತ್ತೇ ನಾನು ಎಲ್ಲ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದೆಲ್ಲ ಪ ನಾವು ಪ್ಯಾಕ್ ಮಾಡಿ ನೈಟ್ ಮಲಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿತ್ತು. ನನ್ನ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಚೌಟ್ರಿಗೆ ಹೋಗೋಕ್ಕಿಂತ ಮುಂಚೆದ ಶಾಸ್ತ್ರ. ನಾನು ಚೌಟ್ರಿಯಲ್ಲಿ ಕಟ್ಕೊಳ್ಳೋ ಸೀರೆನ ನನಗೆ ಅರ್ಶಿನ ಕುಂಕುಮ ಕೊಟ್ಟು ಅತ್ತೆ ನಮ್ಮ ಮನೆಯಲ್ಲೇ ಕೊಟ್ಬಿಟ್ರು. ಸೊ ಇದನ್ನು ನಾನು ತೊಗೊಂಡೋಗಿ ಚೌಟ್ರಿಯಲ್ಲಿ ಉಟ್ಕೋಬೇಕಿತ್ತು. ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಸೀರೆನ ಮನೆಯಲ್ಲೇ ಕೊಟ್ಟರು. ಸೊ ನಾನು ಇದನ್ನೆಲ್ಲ ತೊಗೊಂಡು ಚೌಟ್ರಿಗೆ ಹೋದೆ. ಸೊ ಅಲ್ಲಿ ಹೇಗೆಲ್ಲ ಡೆಕೋರೇಷನ್ ಮಾಡಿದರು, ಏನೆಲ್ಲ ಮಾಡಿದ್ವಿ ಅಂತ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಪೋಸ್ಟ್ ಮಾಡ್ತೀನಿ. Thanks for watching. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.